ವಿಖ್ಯಾತ ಮೈಸೂರು ಅರಮನೆಯ ಬಳಿ ಬಲೂನು ಮಾರಾಟ ಮಾಡುವಂತಹ ಸಂದರ್ಭದಲ್ಲಿ ಆದಂತಹ ಸ್ಫೋಟದಲ್ಲಿ ಆ ಬಲೂನು ಮಾರಾಟ ಮಾಡ್ತಾ ಇದ್ದಂತಹ ವ್ಯಕ್ತಿ ಸ್ಥಳದಲ್ಲೇ ಸಾವನ್ನಪ್ಪಿದ. ನಾಲ್ಕು ಜನರಿಗೆ ಗಂಭೀರವಾದಂತಹ ಗಾಯಗಳಾಗಿತ್ತು. ಇದೀಗ ಈ ಪ್ರಕರಣದ ತನಿಖೆಯನ್ನ ಮೈಸೂರು ಪೊಲೀಸರು ಒಂದು ಕಡೆ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಎನ್ ಐ ಎ ಸಹ ಎಂಟ್ರಿಯನ್ನ ಕೊಡ್ತಾ ಇದೆ. ಯಾಕಂದ್ರೆ ಇದು ಆಗಿದಂತಹ ಸ್ಫೋಟ ಅಲ್ಲಿ ಆ ಬಲೂನು ಮಾರಾಟವನ್ನು ಮಾಡುವಂತಹ ಸಂದರ್ಭದಲ್ಲಿ ಆ ಬಲೂನಿಗೆ ತುಂಬಲು ಇಟ್ಟಿದಂತಹ ಹೀಲಿಯಂನ ಸಿಲಿಂಡರ್ ಏನು ಸ್ಫೋಟಗೊಂಡಿತ್ತು, ಅದರಿಂದಲೇ ಈ ಒಂದು ಘಟನೆ ಆಗಿತ್ತು ಅಂತೇಳಿ ಪ್ರಾಥಮಿಕ ವರದಿಗಳು ಗೊತ್ತಾಗಿದೆ. ಆದ್ರೆ ಪ್ರಮುಖವಾಗಿ ಇಲ್ಲಿ ಆಗಿರುವಂತಹ ಸ್ಫೋಟ ವಿಶ್ವವಿಖ್ಯಾತ ಮೈಸೂರು ಅರಮನೆಯ ಮುಂಭಾಗದಲ್ಲಿ. ಹೀಗಾಗಿ ಈ ಪ್ರಕರಣವನ್ನ ಎಲ್ಲರೂ ಸಹ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಹೇಳಿ ಕೇಳಿ ನಿನ್ನೆ ಕ್ರಿಸ್ಮಸ್ನ ಸಡಗರ ಸಂಭ್ರಮ ಜೋರಾಗಿತ್ತು. ಇದರ ಜೊತೆಗೆ ಹೊಸ ವರ್ಷದ ಆಚರಣೆಯ ಹೊಸ್ತಿಲಲ್ಲಿ ನಾವಿದ್ದೇವೆ. ಹೀಗಾಗಿ ಯಾವುದೇ ರೀತಿಯಾದಂತಹ ರಿಸ್ಕ್ ಅನ್ನು ತೆಗೆದುಕೊಳ್ಳಿಕ್ಕೆ ಯಾರೂ ಸಹ ಸಿದ್ಧರಿಲ್ಲ. ಹೀಗಾಗಿ ಇವತ್ತು ಎನ್ ಐ ಎ ತಂಡ ಮೈಸೂರಿಗೆ ಆಗಮಿಸ್ತಾ ಇದೆ. ಮೈಸೂರಿನಲ್ಲಿ ಪ್ರಮುಖವಾಗಿ ಅರಮನೆಯ ಮುಂಭಾಗ ಏನು ಸ್ಫೋಟ ಆಯಿತು ಅಲ್ಲಿ ಸಂಪೂರ್ಣವಾದಂತಹ ಪರಿಶೀಲನೆ ಮಾಡುವಂಥದ್ದು, ಸ್ಥಳಕ್ಕೆ ಭೇಟಿ ನೀಡಿ ಎಲ್ಲಿ ಆಗಿತ್ತು, ಯಾವ ರೀತಿ ಆಗಿತ್ತು ಸಂಪೂರ್ಣವಾದಂತಹ ಮಾಹಿತಿಯನ್ನು ಕಲೆ ಹಾಕ್ತಾರೆ. ಇದರ ಜೊತೆಗೆ ಮೈಸೂರು Police ಕಮಿಷನರ್ ಸೀಮಾ ಲಾಟ್ಕರ್, ಡಿಸಿಪಿಗಳಾದಂತಹ ಬಿಂದುಮಣಿ, ಸುಂದರರಾಜ್ ಸೇರಿದಂತೆ ಹಿರಿಯ ಅಧಿಕಾರಿಗಳ ಒಂದು ಸಭೆಯನ್ನ ನಡೆಸಿ ಸಭೆಯಲ್ಲಿ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕಲೆ ಹಾಕ್ತಾರೆ. ಯಾಕಂದ್ರೆ ಮಧುಶ್ರೀ, ಆತ ಏನು ಸಲೀಂ ಅಂತೇಳಿ ಈ ಒಂದು ಘಟನೆಯಲ್ಲಿ ಮೃತಪಟ್ಟಿದ್ದಾರೆ. ಆತ ಮೂಲತಃ ಉತ್ತರ ಪ್ರದೇಶದವರು. ಕಳೆದ ಹದಿನೈದು ದಿನಗಳ ಹಿಂದೆ ಅಷ್ಟೇ ಮೈಸೂರಿಗೆ ಆಗಮಿಸಿದ್ರು. ಮತ್ತೆ ಕೇವಲ ಸಲೀಂ ಮಾತ್ರವಲ್ಲ, ಸಲೀಂ ಜೊತೆ ಸಾಕಷ್ಟು ಜನರು ಈ ಬಲೂನು ಮಾರಾಟ ಮಾಡಲಿಕ್ಕೆ ಅಲ್ಲಿಗೆ ಆಗಮಿಸಿದ್ರು. ಬಲೂನು ಮಾರಾಟ ಮಾಡುವಂತಹ ಸಂದರ್ಭದಲ್ಲಿ ಅದು ಏನು ಗ್ಯಾಸ್ ಬಲೂನ್ ಇರ್ತದೆ, ಅದಕ್ಕೆ ಗ್ಯಾಸ್ ಅನ್ನ ತುಂಬಿಸಬೇಕು ಅಂತೇಳಿ ಅದ್ರ ಜೊತೆಗೆ ಒಂದು ಸಿಲಿಂಡರ್ ಅನ್ನು ಸಹ ಜೊತೆಗೆ ಇಟ್ಕೊಂಡಿದ್ರು. ಆ ಸಿಲಿಂಡರ್ನಿಂದ ಬಲೂನ್ಗೆ ಗ್ಯಾಸ್ ಅನ್ನ ತುಂಬಿಸಿ ಮಾರಾಟ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದು ಸ್ಫೋಟವಾಗಿತ್ತು. ಮತ್ತೆ ಆ ಸ್ಫೋಟದ ತೀವ್ರತೆ ಸಹ ಸಾಕಷ್ಟಿತ್ತು. ಅಂದ್ರೆ ಆ ಒಂದು ಮೆಟಲ್ನ ಒಂದು ಏನು ಸಿಲಿಂಡರ್ ಇತ್ತು, ಮೂರು ಭಾಗಗಳಾಗಿ ಛಿದ್ರವಾಗಿತ್ತು. ಮತ್ತೆ ಆತ ಸಲೀಂ ಏನಿದ್ದಾನೆ ಮಾರಾಟ ಮಾಡ್ತಾ ಇದ್ದ, ಆತ ಸ್ಥಳದಲ್ಲೇ ಸಾವನ್ನಪ್ಪಿದ್ದ. ಬರೀ ಸಾವನ್ನಪ್ಪಿದ್ದಲ್ಲ, ಅದು ಆತನ ಒಂದು ಮೃತದೇಹ ಮಾಂಸದ ಮುದ್ದೆ ಅಂತಾಗಿತ್ತು. ಅಷ್ಟು ತೀವ್ರತೆಯನ್ನು ಒಳಗೊಂಡಿತ್ತು. ಹೀಗಾಗಿ ಈ ಎಲ್ಲಾ ವಿಚಾರಗಳನ್ನ ಗಂಭೀರವಾಗಿ ಪರಿಗಣಿಸುವಂತ ಎನ್ ಐ ಎ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಆತ ಎಲ್ಲಿಂದ ಬಂದಂಥದ್ದು, ಇವೆಲ್ಲ ಅಂಶಗಳ ಬಗ್ಗೆ ತನಿಖೆ ನಡೀತಾರೆ. ಯಾಕಂದ್ರೆ ಈಗಾಗಲೇ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ನಡೆದಿರುವಂತಹ ಘಟನೆ ಇರ್ಬೋದು, ರಾಜ್ಯದ ಘಟನೆ ಇರ್ಬೋದು. ಈ ಹಿನ್ನೆಲೆಯಲ್ಲಿ ಎನ್ ಮಧುಶ್ರೀ, ಪ್ರಾಥಮಿಕ ವರದಿಯ ಪ್ರಕಾರ ಏನು ಮೃತ ಸಲೀಂ ಇದ್ದಾನೆ, ಹದಿನೈದು ದಿನಗಳ ಹಿಂದೆ ಅಷ್ಟೇ ಮೈಸೂರಿಗೆ ಬಂದಿದ್ದ. ಕೇವಲ ಸಲೀಂ ಮಾತ್ರ ಬಂದಿರಲ್ಲ, ಆತನ ಜೊತೆ ಒಂದು ತಂಡ ಬಂದಿತ್ತು. ಅವರೆಲ್ಲರೂ ಸಹ ಬಲೂನು ಮಾರಾಟ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಆತ ಮೈಸೂರಿನ ಲಷ್ಕರ್ ಮೊಹಲ್ಲದ ಶರೀಫ್ ಲಾಡ್ಜ್ನಲ್ಲಿ ಉಳ್ಕೊಂಡಿದ್ದ. ನಾನು ಅದೇ ಲಾಡ್ಜ್ನ ಬಳಿ ಇದ್ದೇನೆ, ನೀವು ನೋಡ್ತಾ ಇರ್ಬೋದು. ಈ ಒಂದು ಲಾಡ್ಜ್ ಏನಿದೆ ಶರೀಫ್ ಲಾಡ್ಜ್, ಇದೇ ಲಾಡ್ಜ್ನಲ್ಲಿ ಆತ ಹದಿನೈದು ದಿನಗಳ ಹಿಂದೆ ಅಷ್ಟೇ ಉಳ್ಕೊಂಡಿದ್ದ. ಆತನ ಜೊತೆ ಬಂದವರು ಸಹ ಈಗ ಇದೇ ಲಾಡ್ಜ್ನಲ್ಲಿ ಉಳ್ಕೊಂಡಿದ್ದಾರೆ. ಮತ್ತೆ ನೀವು ಆ ಲಾಡ್ಜ್ನ ಮುಂಭಾಗದಲ್ಲಿ ನೋಡ್ತಾ ಇರ್ಬೋದು ಇರುವಂತಹ ಸೈಕಲ್ಗಳನ್ನ. ಈ ಸೈಕಲ್ಗಳು ಸಹ ಬಲೂನು ಮಾರಾಟ ಮಾಡಲಿಕ್ಕೆ ಅವರು ಬಳಸ್ತಾ ಇದ್ದಂತಹ ಸೈಕಲ್ಗಳು. ಆತನ ಜೊತೆಯಲ್ಲಿ ಬಂದಂತವರ ಸೈಕಲ್ಗಳು ಇವತ್ತು ಸಹ ಈಗಲೇ ಇದೆ. ಇವತ್ತು ಬಲೂನು ಮಾರಾಟಕ್ಕೆ ಯಾರಿಗೂ ಸಹ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಇದೇ ಒಂದು ಸೈಕಲ್ನ ಮುಖಾಂತರವಾಗಿ ಆ ಗ್ಯಾಸ್ ಸಿಲಿಂಡರ್ನ ಇಲ್ಲಿ ಇಟ್ಕೊಂಡು ಬಲೂನನ್ನ ಮಾರಾಟ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಮತ್ತೊಂದು ಭಾಗದಲ್ಲೂ ನೀವು ನೋಡ್ತಾ ಇರ್ಬೋದು, ಮತ್ತೊಂದು ಸೈಕಲ್ ಅಲ್ಲಿ ನಿಂತಿರುವಂತದ್ದು. ಆ ಸೈಕಲ್ನಲ್ಲಿ ಅಳವಡಿಸಿರುವಂತಹ ಕೋಲ್ ಏನಿದೆ, ಆ ಕೋಲು ಸಹ ಅಂದ್ರೆ ಮತ್ತೆ ಆ ಕೋಲ್ನಲ್ಲಿ ಬಲೂನ್ ಮಾಡೋದು, ಮತ್ತೆ ಯು ಪಿ ಐ ಪೇಮೆಂಟ್ ಅನ್ನ ಮಾಡ್ಕೊಳ್ಳಿಕ್ಕೂ ಸಹ ಅದು ಆ ಒಂದು ಸ್ಕ್ಯಾನರ್ಗಳನ್ನು ಅಲ್ಲಿ ಇಟ್ಟಿದ್ರು. ಇದೇ ಒಂದು ಲಾಡ್ಜ್ನಲ್ಲಿ ಆತ ಸಲೀಂ ಬಂದು ಉಳ್ಕೊಂಡಿದ್ದ ಅಂತೇಳಿ ಈಗ ಮಾಹಿತಿ ಲಭ್ಯವಾಗಿದೆ. ಹದಿನೈದು ದಿನಗಳ ಹಿಂದೆ ಬಂದಿದ್ದ. ಇದೇ ಮೊದಲ ಬಾರಿಗೆ ಆತ ಮೈಸೂರಿಗೆ ಬಂದಿದ್ದ. ಮೈಸೂರು ಹೇಳಿ ಕೇಳಿ ಪ್ರವಾಸಿಗರ ಸ್ವರ್ಗ.
ಇಲ್ಲಿ ವ್ಯಾಪಾರ ವಹಿವಾಟು ಮಾಡಲಿಕ್ಕೆ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸ್ತಾರೆ. ದಸರಾ ಸಂದರ್ಭದಲ್ಲಂತೂ ಅದು ವ್ಯಾಪಾರಿಗಳಿಂದ ತುಂಬಿ ಹೋಗಿರ್ತದೆ. ಅದೇ ರೀತಿಯಾಗಿ ಆತ ಬಂದಂತವನು ಮೈಸೂರು ಅರಮನೆಯ ವರಹ ಗೇಟ್ ಬಳಿ, ವರಹ ಗೇಟ್ ಅಧಿಕೃತವಾಗಿ ಟಿಕೆಟ್ ಅನ್ನ ಖರೀದಿ ಮಾಡಿ ಅರಮನೆ ಒಳಗೆ ಪ್ರವಾಸಿಗರು ಹೋಗುವಂತಹ ಸ್ಥಳ, ಅಲ್ಲಿ ಮಾರಾಟವನ್ನ ಮಾಡ್ತಾ ಇದ್ದ. ಅಲ್ಲಿ ಒಂದು ವೇಳೆ ಅವಘಡ ಸಂಭವಿಸಿದ್ರೆ ನಿಜವಾಗೂ ಹೆಚ್ಚಿನ ಅನಾಹುತಗಳಾಗ್ತಾ ಇತ್ತು. ಯಾಕಂದ್ರೆ ಹೆಚ್ಚಿನ ಪ್ರವಾಸಿಗರು ಅದೇ ಸ್ಥಳದಲ್ಲಿದ್ದರು. ಆತ ಅಲ್ಲಿ ವ್ಯಾಪಾರವನ್ನ ಮುಗಿಸಿ ಜಯಮಾರ್ತಾಂಡ ದ್ವಾರದ ಬಳಿ ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ಬಲೂನನ್ನು ನೀಡುವಂತಹ ಸಂದರ್ಭದಲ್ಲಿ ಆ ಸಿಲಿಂಡರ್ ಸ್ಫೋಟಗೊಂಡಿತ್ತು. ಇದೇ ಕಾರಣಕ್ಕಾಗಿ ಈಗ ಸದ್ಯಕ್ಕೆ ಈ ಪ್ರಕರಣವನ್ನು ಗಂಭೀರವಾಗಿ ತಗೊಂಡಿರೋದು. ಮೇಲ್ನೋಟಕ್ಕೆ ಇದು ಗ್ಯಾಸ್ ಸಿಲಿಂಡರ್ ಬಲೂನ್ ಮಾರಾಟ ಮಾಡುವಂತಹ ಸಂದರ್ಭದಲ್ಲಿ ಪ್ರೆಷರ್ ಇಂದಾಗಿ ಅದು ಸ್ಫೋಟ ಆಗಿದೆ ಅಂತ ಗೊತ್ತಾಗಿದೆ. ಆದರೆ ಹೆಚ್ಚಿನ ತನಿಖೆಯ ಅವಶ್ಯಕತೆ ಇದೆ. ಯಾಕಂದ್ರೆ ಆತ ಬಂದಂಥದ್ದು ಹದಿನೈದು ದಿನಗಳ ಹಿಂದೆ, ಮತ್ತೆ ಒಂದು ತಂಡವಾಗಿ ಬಂದಿದ್ದ, ಮತ್ತೆ ಯಾವ ಕಾರಣಕ್ಕಾಗಿ ಆತ ವರಹ ಗೇಟ್ನಿಂದ ಇಲ್ಲಿಗೆ ಬಂದಿದ್ದ, ಅಲ್ಲಿ ಆದಂಥದ್ದಾದ್ರೇನು, ಇದೆಲ್ಲದರ ಬಗ್ಗೆ ಸಮಗ್ರವಾದಂತಹ ತನಿಖೆಯನ್ನ ಮಾಡಬೇಕಾಗಿರುವಂಥದ್ದು ಈಗ ಅತ್ಯಗತ್ಯವಾಗಿದೆ. ಯಾಕಂದ್ರೆ ಇಂತಹ ಘಟನೆಗಳು ಮತ್ತೆ ಮರುಕಳಿಸಬಾರದು. ಸದ್ಯಕ್ಕೆ ಕ್ರಿಸ್ಮಸ್ನ ಸಡಗರ ಸಂಭ್ರಮ ಮುಗಿದಿದೆ, ಹೊಸ ವರ್ಷದ ಆಚರಣೆ ಹೊಸ್ತಿಲಲ್ಲೇ ಇದೆ. ಈ ಹಿನ್ನೆಲೆಯಲ್ಲಿ ಮೈಸೂರಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ನಮ್ಮ ದೇಶದಿಂದ ಮಾತ್ರವಲ್ಲ ವಿದೇಶದಿಂದಲೂ ಸಹ ಪ್ರವಾಸಿಗರು ಬರ್ತಾರೆ. ಇಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದ ಚಾನ್ಸ್ ಅನ್ನ ತೆಗೆದುಕೊಳ್ಳಿಕ್ಕೆ ಯಾರೂ ಸಹ ಸಿದ್ಧರಿಲ್ಲ. ಇದೇ ಕಾರಣಕ್ಕಾಗಿ ಎನ್ ಐ ಸಹ ಎಂಟ್ರಿಯನ್ನ ಕೊಡ್ತಾ ಇದೆ. ಮೈಸೂರು ಪೊಲೀಸರು ಮತ್ತೆ ರಾಜ್ಯ ಪೊಲೀಸರು ಇದನ್ನ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಸದ್ಯಕ್ಕೆ ಬೇಕಾಗಿರುವಂತದ್ದು ಸಲೀಂ ಬಂದಂತದ್ದು, ಮತ್ತೆ ಆತನ ಜೊತೆ ಯಾರ್ಯಾರು ಬಂದಿರೋ ಅವರನ್ನ ವಿಚಾರಣೆಗೆ ಒಳಪಡಿಸುವಂತದ್ದು, ಮತ್ತೆ ಯಾವ ಕಾರಣಕ್ಕಾಗಿ ಈ ಸ್ಫೋಟ ಆಯಿತು, ಇದೆಲ್ಲದರ ಸಮಗ್ರವಾದಂತಹ ತನಿಖೆ ಈಗ ನಡೀತದೆ. ಹೀಗಾಗಿ ಎನ್ ಐ ತಂಡ ಇಲ್ಲಿ ಎಂಟ್ರಿ ಕೊಡ್ತಾ ಇರುವಂತದ್ದು. ಒಂದು ಕಡೆ ಅರಮನೆ ಬಳಿ ಆದಂತಹ ಘಟನಾ ಸ್ಥಳವನ್ನ, ಮತ್ತೊಂದು ಕಡೆ ಆತ ನೆಲೆಸಿದಂತಹ ಈ ಒಂದು ಶರೀಫ್ ಲಾಡ್ಜ್ ಏನಿದೆ, ಇಲ್ಲಿಯೂ ಸಹ ಸಂಪೂರ್ಣವಾಗಿ ಕೂಲಂಕುಷವಾದಂತಹ ಪರಿಶೀಲನೆ, ತನಿಖೆ ನಡೆಸುವಂತಹ ಕೆಲಸವನ್ನ ಎನ್ ಐ ಸಹ ಮಾಡಲಿದ್ದಾರೆ.